ಕೆ.ಆರ್.ಪೇಟೆ ಪಟ್ಟಣದ ಜಯನಗರ ಬಡಾವಣೆಯಲ್ಲಿರುವ ಮಲ್ಲಿಕಾರ್ಜುನ್ ಚಾರಿಟಬಲ್ ಟ್ರಸ್ಟ್ನ ಕಚೇರಿಯಲ್ಲಿ ಮಲ್ಲಿಕಾರ್ಜುನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ 2026ನೇ ನೂತನ ವರ್ಷದ ದಿನದರ್ಶಿಕೆ ಬಿಡುಗಡೆಯನ್ನು ಶ್ರೀ ಕ್ಷೇತ್ರಪುರ ಗ್ರಾಮದಲ್ಲಿರುವ ಮಹದೇಶ್ವರ ದೇವಾಲಯದ ವ್ಯವಸ್ಥಾಪಕ ಪ್ರಧಾನ ಅರ್ಚಕರಾದ ಬಸಪ್ಪ, ಸಮಾಜ ಸೇವಕರಾದ ಮಲ್ಲಿಕಾರ್ಜುನ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಯೋಗೀಶ್ ರವರು ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ನಂಜುಂಡೇಗೌಡ, ಬಿ ರಾಜಶೇಖರ್, ಮಾದಾಪುರ ರಾಮಕೃಷ್ಣೇಗೌಡ, ಹೊಳೆನರಸೀಪುರ ಪುರಸಭಾ ಅಧ್ಯಕ್ಷ ಜಗನ್ನಾಥ್, ದುಂಡುಶೆಟ್ಟಿ ವಂಶಸ್ಥರಾದ Venkatakrishna Shetty, K Kalegowda, KR Neelakantha, Ballakere Manjunath, ಜನಜಾಗೃತಿ ಜಿಲ್ಲಾ ಉಪಾಧ್ಯಕ್ಷೆ ನಳಿನಿ, ನಿವೃತ್ತ ಪೊಲೀಸ್ ಅಧಿಕಾರಿ ಶಂಕರಲಿಂಗೇಗೌಡ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾಧಿಕಾರಿಗಳಾದ ತಿಲಕ್ ರಾಜ್, ಪ್ರಸಾದ್, ಮಲ್ಲಿಕಾರ್ಜುನ್ ಆಪ್ತ ಸಹಾಯಕ ಗಂಜಿಗೆರೆ ಮಹೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನನ್ನನ್ನು ದಿನಚರಿಯನ್ನ ಉದ್ಘಾಟನೆ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ರು. ಅದು ಪೂರ್ವಜನ್ಮದ ಸುಕೃತ ಅಂತ ಅನ್ಕೊಂಡಿದ್ದೀನಿ. ಇದೇ ತರ ಮುಂದಿನ ದಿನಗಳಲ್ಲಿ ಮಲ್ಲಿಕಾರ್ಜುನರವರು ಒಳ್ಳೆ ಕೆಲಸ ಮಾಡಿ ಶ್ರೇಯೋಭಿವೃದ್ಧಿಯನ್ನು ಹೊಂದಲಿ ಅಂತ ಹೇಳಿ ಈ
ಹಿಂದೂ ಸಂಪ್ರದಾಯದ ಪ್ರಕಾರ ನಮಗೆ ಯುಗಾದಿಗೆ ಹೊಸ ವರ್ಷ ಅಂತ ಬರ್ತದೆ. ಅಂದ್ರೆ ಕ್ಯಾಲೆಂಡರ್ ಪ್ರಕಾರ ನಾವು ಹೊಸ ವರ್ಷ ಅಂತ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಬಹುಶಃ ಬಹಳಷ್ಟು ಮಂದಿ ಗಣ್ಯರು ಈಗಾಗಲೇ ಮಾತಾಡಿದ್ದಾರೆ. ಮಲ್ಲಿಕಾರ್ಜುನ್ ಸರ್ ಅವರ ಸೇವೆಯ ಬಗ್ಗೆ ಮಾತಾಡುವಂಥದ್ದು ಅದು ಹೇಳಲಿಕ್ಕೆ ಪದಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ನಾನು ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ಸುಮಾರು 2013ರಿಂದ 18ರವರೆಗೆ ಕೆಲಸ ಮಾಡ್ತಾ ಇದ್ದೆ. ಆಗ ನನಗೆ ಮಲ್ಲಿಕಾರ್ಜುನ್ ಸರ್ ಅವರ ಪರಿಚಯ ಇರಲಿಲ್ಲ. ಬಹುಶಃ ವರ್ಗಾವಣೆ ಆಗಿ ಬಂದಾಗ ಇತ್ತೀಚೆಗೆ ಒಂದು 7-8 ತಿಂಗಳಿಂದ ಅವರ ಪರಿಚಯ ಅಂತ ಅನ್ನೋದಕ್ಕಿಂತ ನಮ್ಮ ಸಂಸ್ಥೆಯ ಒಂದು ಭಾಗವು ನಮ್ಮ SKDRDPಯ ಒಂದು ಅಂಗಸಂಸ್ಥೆ ಆದಂತಹ ಜನಜಾಗೃತಿ ವೇದಿಕೆಯ ಜಿಲ್ಲಾ ಒಂದು ವೇದಿಕೆಯ ಅಧ್ಯಕ್ಷರು ಕೂಡ ಅವರು. ಬಹುಶಃ ನಾನು ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೇನೆ, ಮಲ್ಲಿಕಾರ್ಜುನ್ ಸರ್ ಅವರು ನಮ್ಮ ಜೊತೆಯಲ್ಲಿರುವಂತದ್ದು ನಮ್ದೊಂದು ಸೌಭಾಗ್ಯ ಅಂತ ನಾನು ಎಷ್ಟೋ ಸಂದರ್ಭಗಳಲ್ಲಿ ಹೇಳಿದ್ದೇನೆ. ಯಾಕಂತ ಹೇಳಿದ್ರೆ ಅವರು ಮಾಡತಕ್ಕಂತ ಸೇವೆಗಳು ಈಗಾಗಲೇ ಹೇಳುವಾಗ ಹೇಳಿದ್ರು, ಕೋಟ್ಯಾಧಿಪತಿಗಳು ಅಥವಾ ಎಷ್ಟೇ ದುಡ್ಡಿದ್ರು ಕೂಡ ಇನ್ನೊಬ್ಬರ ಸೇವೆಯನ್ನ ಮಾಡಬೇಕನ್ನುವಂತ ತುಡಿತ ಇರುವುದಿಲ್ಲ. ಆದ್ರೆ ಅಂತ ಒಂದು ತುಡಿತ ಇರತಕ್ಕಂತ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಮಲ್ಲಿಕಾರ್ಜುನ್ ಸರ್. ಬಹುಶಃ
ಯಾವಾಗಲೂ ಕೂಡ ಇರಬೇಕು. ಯಾಕೆ ಅಂತ ಹೇಳಿದ್ರೆ, ಒಬ್ರು ಕಷ್ಟದಲ್ಲಿದ್ದಾಗ ಅವರ ಕಣ್ಣೀರನ್ನು ಒರೆಸುವಂತ ಒಂದು ಕೈ ಜೊತೆಲಿದ್ರೆ ಅವರಿಗೆ ಒಂದು ಆನೆ ಬಲ ಬಂದ ಹಾಗೆ. ಈ ಕೈ ಯಾವಾಗಲೂ ಕೂಡ ನೊಂದವ್ರ ಜೊತೆನೂ ಇರಲಿ, ಸಂತೋಷವಾಗಿರೋರ ಜೊತೆನೂ ಇರಲಿ, ಸರ್ವರ ಜೊತೆನೂ ಕೂಡ ಇರಲಿ ಅಂತ ನಾನು ಭಗವಂತನ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಅವರ ಸಮಾಜ ಸೇವೆ ಸದಾ ಹೀಗೆ ಮುಂದುವರಿಲಿ. ಅವರ ಏನು ಮನಸ್ಸಿನ ಆಲೋಚನೆಗಳಿದೆ, ಆ ಭಗವಂತ ಅವರಿಗೆ ಆ ಆಲೋಚನೆಗಳಿಗೆ ಶಕ್ತಿ ಕೊಡುವಂತ ಕೆಲಸವನ್ನ ಭಗವಂತನು ಕೂಡ ಆಶೀರ್ವದಿಸಲಿ ಅಂತ ಈ ಮೂಲಕ ಕೇಳಿಕೊಂಡು, ಎಲ್ಲರ ಮನೆ ಮನದಲ್ಲಿ ದಿನದರ್ಶಿಕೆ ತಲುಪಲಿ. ತಾಲೂಕಿನ ಎಲ್ಲ ಜನರು ಕೂಡ ತಮ್ಮ ಆಚಾರ ವಿಚಾರಗಳನ್ನ ಈ ದಿನದರ್ಶಿಕೆ ಜೊತೆ ಹಂಚಿಕೊಳ್ಳಿ ಅಂತ ಆಶಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.